ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನೋಡ್ರಿ, ನಾ ಇವತ್ತು ಒಣ ಕೊಬ್ಬರಿಯಿಂದ ಶುಂಠಿ ಕಡುಬು ಏನೋ ಮಾಡ್ತಾರೆ. ಒಣ ಕೊಬ್ಬರಿ, ಬೆಲ್ಲ, ಶುಂಠಿ, ಮೆಣಸು ಹಾಕಿ ಹಸಿ ಕೊಬ್ಬರಿಯಿಂದ ಶುಂಠಿ ಕಡುಬು ಮಾಡೋದನ್ನು ತೋರಿಸ್ತೀನಿ ನಾನು. ಇದು ಹಸಿ ಕೊಬ್ಬರಿ ನಾನು ಗೋಧಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡಿನಿ. ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ ನೋಡಿರಿ. ಮತ್ತು ಬೆಲ್ಲ, ಅದಕ್ಕೆ ಕೊಬ್ಬರಿನ ರುಬ್ಕೋತೀನಿ, ಬೆಲ್ಲ ಕೂಡಿಸ್ತೀನಿ, ಒಂಚೂರು ಉಪ್ಪು ಹಾಕ್ತೀನಿ. ಮತ್ತು ಈ ಶುಂಠಿನೂ ಕುಟ್ಕೋತೀನಿ. ಇವು ಮೆಣಸು ಕಾಳು ಇವನ್ನು ಸ್ವಲ್ಪ ಕುಟ್ಕೊಂಡು ಹಾಕೋತೀನಿ. ಶುಂಠಿ ಮೆಣಸು ಕಡುಬು ಮಾಡೋದನ್ನು ನೋಡಿರಿ. ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಶುಂಠಿ ಕಡುಬು ಮಾಡೋದನ್ನು ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತಿ. ನೋಡಿರಿ, ಇಲ್ಲೇ ಶುಂಠಿ ಮೆಣಸು ನಾನು ಈ ಕುಟಾಣಿ ಒಳಗೆ ಕುಟ್ಕೊಂಡೆ, ಈ ಕುಟಾಣಿ ಒಳಗೆ ಕುಟ್ಕೊಂಡೆ ಅಂದ್ರೆ ತರಿ ತರಿಯಾಗಿನ ಇರ್ಬೇಕ್ರಿ ಇದು. ಮತ್ತು ಕೊಬ್ಬರಿನ ರುಬ್ಕೋತೀನಿ. ಈ ಕಡೆ ಬೆಲ್ಲನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿರಿ, ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ. ಬೆಲ್ಲ ಕರಗಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಇದ್ರೊಳಗೆ ಕೊಬ್ಬರಿನ ಹಾಕ್ಕೊಂಡು ಇದನ್ನು ಮಾಡ್ಕೋತೀನಿ, ಕೂಡಿಸ್ಕೋತೀನಿ, ಹೂರಣ ಮಾಡ್ಕೋತೀನಿ ಅದನ್ನು. ನೋಡಿರಿ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಕೊಬ್ಬರಿ ಏನದ ರುಬ್ಕೊಂಡದ್ದು ಇದಕ್ಕೆ ಹಾಕೊಂಡ್ಬಿಡ್ತೀನಿ ನಾನೆಲ್ಲ. ಹಾಕ್ಕೊಂಡು ಸ್ವಲ್ಪನ ಬಿಸಿ ಮಾಡ್ಕೋತೀನಿ. ನೋಡಿರಿ, ಈ ಬೆಲ್ಲನ ಇದಕ್ಕೆ ಕೂಡಿಸ್ಕೊಂಡ್ಬಿಡ್ತೀನಿ ನಾನು. ಕರಗಿತ್ತು, ಏನು ಕಸರಿಲ್ಲ, ಏನೂ ಇಲ್ಲ, ಸ್ವಚ್ಛದ. ನೋಡಿರಿ ಫ್ರೆಂಡ್ಸ್, ಇಲ್ಲೇ ಸ್ವಲ್ಪ ಇದು ಮೆಣಸು ಪುಡಿ ಹಾಕೋತೀನಿ, ಒಂದು ಸ್ವಲ್ಪ ಶುಂಠಿ ಪುಡಿ ಹಾಕೋತೀನಿ. ಎಲ್ಲನೂ ಹಾಕೊಳಂಗಿಲ್ಲ, ನಾನು ಸ್ವಲ್ಪ ಸ್ವಲ್ಪನ ಮಾಡೋದಲ್ಲ. ನೋಡಿರಿ, ಇದು ಕಡುಬಿನೊಳಗೆ ತುಂಬ್ಕೊಳಕ್ಕೆ ಹೂರ್ಣ ರೆಡಿ ಆಯ್ತಿದು. ತುಪ್ಪದೊಳಗೆ, ಬೆಲ್ಲದೊಳಗೆ ಮತ್ತು ಮೆಣಸು ಶುಂಠಿ ಹಾಕಿ ಇದೇ ರೀತಿ ಹೂರ್ಣ ತುಂಬಲಕ್ಕೆ ಪದಾರ್ಥ ರೆಡಿ ಮಾಡ್ಕೊಂಡೆ ನಾನು ಹೂರ್ಣ. ನೋಡಿರಿ, ಸ್ವಲ್ಪ ಮೆತ್ತಗಾಯ್ತಿದು.
ಒಣ ಕೊಬ್ಬರಿದು ಮಾಡ್ತಾರೆ ಇದನ್ನು, ನಾ ಹಸಿ ಕೊಬ್ಬರಿಲ್ಲೇ ಮಾಡಿ ನೋಡ್ಬೇಕಂತೇಳಿ ಟ್ರೈ ಮಾಡಕತ್ತೀನಿ. ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಗ್ತೈತಿ ಮೆಣಸಿನ ಮೆಣಸು ಶುಂಠಿ ಕಡುಬು ಮಾಡೋದು. ನೋಡ್ರಿ, ಇಲ್ಲಿ ನಾನು ಗೋಧಿ ಹಿಟ್ಟು ನಾದ್ಕೊಂಡಿದ್ನಲ್ರಿ, ಅದನ್ನು ಮೆತ್ತಗೆ ಮಾಡಿಕೊಂಡು ಈ ಥರ ಉಳ್ಳಿಗಳನ್ನ ಮಾಡ್ಕೊಂಡು ಇಟ್ಕೊಂಡಿನಿ. ಒಂದೊಂದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು, ಈ ಎಣ್ಣೆ ಪ್ಯಾಕೆಟ್ನ ಐತ್ರಿ ಇದು, ಎಣ್ಣೆ ಪ್ಯಾಕೆಟ್ ಒಳಗನ ನಾನು ಹಿಟ್ಟನ್ನು ಮಿದ್ಕೊಂಬಿಟ್ಟೆ. ಇದ್ರೊಳಗೆ ಉಳ್ಳಿ ಮಾಡ್ಕೋತೀನಿ. ಈ ಥರ ಉಳ್ಳಿ ಮಾಡಿಕೊಂಡು ಎಲೆ ಲಟ್ಟಿಸ್ಕೊಂಡು ಕಡುಬನ್ನು ತುಂಬ್ಕೋತೀನಿ. ಭಾಳ ದಪ್ಪ ಮಾಡಬಾರ್ದ್ರಿ ಇವನ್ನ, ತೆಳುವಾಗೇನು ಮಾಡಬೇಕು. ಭಾಳ ತೆಳು ದಪ್ಪನೂ ಮಾಡಬಾರ್ದು, ಭಾಳ ತೆಳುನೂ ಮಾಡಬಾರ್ದು. ನಾನೊಂದಿಷ್ಟು ಎಲೆಗಳನ್ನು ಮಾಡ್ಕೊಂಡು ಬರ್ತೀನಿ, ತುಂಬುವುದನ್ನು ತೋರಿಸ್ತೀನಂತ. ನೋಡಿರಿ, ಇಲ್ಲೇ ನಾನು ಎಲೆಗಳನ್ನು ಮಾಡ್ಕೊಂಡ್ಬಿಟ್ಟೆ ಈ ಥರ. ಇವನ್ನ ಒಂದೊಂದು ಒಂದೊಂದು ಈ ಪದಾರ್ಥನ ಹಾಕ್ಕೊಂಡು ಅದು ತುಂಬ್ಕೊಂಡ್ಬಿಡ್ತೀನಿ. ಈ ಕೊಬ್ಬರಿ ಹೂರ್ಣನ. ಇದು ಹಳೆ ಕಾಲದ ಅಡುಗೆ ರೀ ಇದು, ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರು ಇವನ್ನ. ನಾನು ಇತ್ತೀಚೆಗೆ ಮಾಡ್ತಿದ್ದಿದ್ದಿಲ್ಲ. ವರ್ಷಕ್ಕೊಮ್ಮೆ ದೇವಿಗೆ ಎಡೆ ಎಡೆ ಕೊಡೋದು, ನೈವೇದ್ಯ ಕೊಡೋದಿರ್ತದಲ್ರಿ, ಅವಾಗ ತನಗಡುಬು ಮಾಡ್ತಿರ್ತೀವಲ್ಲ, ಅವಾಗೇನು ಕೊಬ್ಬರಿ ಕಡುಬು ಮಾಡಂಗಿಲ್ಲ ರೀ, ಹೂರಣ ಕಡುಬು ಮಾಡಿರ್ತೇವೆ ಈ ರೀತಿ. ಇಲ್ಲೇ ನೀರು ಕಾಯಕ್ಕೆ ಇಟ್ಕೊಂಡೀನಿ, ಇದು ಕುದಿಸಿದ ಕಡುಬು ನೋಡಿರಿ. ಇಲ್ಲೇ ನೀರು ಕಾಯಕ್ಕೆ ಇಟ್ಕೊಂಡೀನಿ. ಈ ಸಾಣಿಗೆ ಒಳಗಿಟ್ಟು ಕುದಿಸ್ತೀನಿ ಈ ರೀತಿ ನೋಡಿರಿ. ಸಾಣಿಗೆ ಒಳಗಿಟ್ಟು ಕಿಶಿಂದ ಕುದಿಸ್ತೀನಿ. ಈ ಒಂದೊಂದು ಕಡುಬೊಳಗೆ ಈ ರೀತಿ ಪದಾರ್ಥ ಹಾಕ್ಕೊಂಡು ತುಂಬ್ಕೋತೀನಿ ನಾನು ತಿನ್ನಿಕ್ಕೆ. ಭಾಳ ಟೇಸ್ಟ್ ಆಕ್ಕವ್ರಿ ಇವು. ಸಣ್ಣ ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಬಾಣಂತಿಯರಿಗೆ ಮಾಡಿ ಕೊಡ್ತಿದ್ರಿ ಇದನ್ನು ನಮ್ಮ ಅಜ್ಜಿದೇರೆಲ್ಲ. ನಮ್ಮಮ್ಮ ನಮ್ಮ ಅಜ್ಜಿದೇರೆಲ್ಲ ಬಾಣಂತಿಯರಿಗೆ ಮಾಡಿಕೊಟ್ಟಾರೆ ಮೆಣಸು ಶುಂಠಿ ಕಡುಬು ಅಂತ ಹೇಳಿದಿಂದ. ಯಾವಾಗ ಬೇಕಾದಾಗ ಮಾಡ್ಕೊಂಡು ಊಟ ಮಾಡ್ಬೋದ್ರಿ, ಏನು ಇದು ಇಲ್ಲ. ತಿನ್ಬೇಕನ್ಸಿದ್ರೆ ಮಾಡ್ಕೊಂಡು ಊಟ ಮಾಡ್ಬೋದು. ಈಗ ಯಾವಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂತಿರ್ತೇವಲ್ಲ, ಈ ಥರ ಮೆತ್ತಂದು ಮಾಡ್ಕೊಂಡು ತಿನ್ಬೋದು, ಕುದಿಸಿದ್ದು ಅದು. ಇವೆಲ್ಲ ತುಂಬ್ಕೊಂಡು ತೊಗೋತೀನಂತ ನಾ ಈಗ ನೋಡ್ರಿ. ನೋಡ್ರಿ, ಇಲ್ಲೇ ನಾ ಎಲ್ಲ ತುಂಬ್ಕೊಂಡೆ ಇವನ್ನ. ಈ ಕಡೆ ನೀರು ಕುದಿಲಾಕತ್ತಾವ. ಆಮೇಲೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದ್ರೊಳಗೇನೆ ಕುದಿಯಾಕೆ ಇಟ್ಬಿಡ್ತೀನಿ. ಅಂದ್ರೆ ಇವು ಉಗಿ ಮೇಲೆ ಕು ಕುದಿಬೇಕ್ರಿ ಇವು, ಅಂದ್ರೆ ಆವಿ ಮೇಲೆ ಕುದಿಬೇಕ್ರಿ ಇವು. ಈ ರೀತಿ ಕುದಿಯಾಕೆ ಇಟ್ಕೋತೀನಿ ನಾನು.
ನೋಡ್ರಿ, ಈ ಸಾಣಿಗೆ ಮುಣುಗುವಷ್ಟು ಕರ್ಬು ಕಡುಬು ಅರ್ಧ ಅರ್ಧ ಮುಣುಗುವಷ್ಟು ನೀರು ಹಾಕಿದ್ನಿ. ಅವು ಕುದೀತಾವು ಅಲ್ಲೇ. ಈಗ ಹೊಳ್ ಹೊಳ್ಳಿಸಿ ಹಾಕೋತೀನಂತ ಮತ್ತು ನಾನು ತೋರಿಸ್ತೀನಂತ ನಿಮ್ಗೆ. ಈಗ ತಾಟನ್ನು ಮುಚ್ಚಿಬಿಡ್ಬೇಕು, ಕುದೀತಾವ ಅವೆಲ್ಲ. ನೋಡ್ರಿ, ಇಲ್ಲೇ ತೆಗ್ದೆ ನಾ ಇನ್ನಾಗ ಮುಚ್ಚಿದ ಪ್ಲೇಟನ್ನು ತೆಗೆದ್ಬಿಟ್ಟೆ. ನೋಡಿ, ತಾನೇ ಇದು ಆಗ್ಬಿಟ್ಟ ನೋಡ್ರಿ, ಉಮ್ಗ ಇದಾವ ನೋಡ್ರಿ ನೀರೊಳಗೆ. ಈ ರೀತಿ ಪಲ್ಟಾಯಿಸ್ಕೊಂಡ್ರೆ ಎಲ್ಲ ಕಡೆನೂ ಕುದಿತಾವ್ರಿ ಅವು. ಇನ್ನೊಂದು ಸ್ವಲ್ಪ ಕುದೀಲಿ. ಸಿಮ್ಮೂರಿ ಒಳಗನ ಕುದಿಸ್ಕೋಬೇಕ್ರಿ ಇವನ್ನ, ಗ್ಯಾಸ್ ಜೋರು ಇಡಬಾರ್ದು. ನೋಡ್ರಿ, ಕುದ್ದು ಈಗ ಇವು ನೋಡ್ರಿ. ಇದಕ್ಕೆ ತಕ್ಕೊಂಡ್ಬಿಡ್ತೀನಿ ಎಲ್ಲಾನು. ನೋಡ್ರಿ, ಎಷ್ಟು ಮಸ್ತ್ ಆಗ್ತಾವೆ ನೋಡ್ರಿ ಮೆತ್ತಗೆ. ಎಣ್ಣೆ ಒಳಗೆ ಕರಿದು ಮಾಡ್ಕೊಂಡು ತಿನ್ನೋದಕ್ಕಿಂತ ಕರಿಬೋದು, ಕರಿಯೋದೇನು ತಪ್ಪಲ್ಲ. ಈ ಥರ ಮೆತ್ತಗೆ ಮಾಡಿದ್ರೆ ಮಸ್ತ್ ಆಗ್ತಾವೆ ನೋಡ್ರಿ ಇವು ಕಡುಬು. ಶುಂಠಿ ಮೆಣಸು ಕಡುಬು, ಕೊಬ್ಬರಿ ಶುಂಠಿ ಮೆಣಸು ಕಡುಬು ಇವು. ಯಾರೆಲ್ಲ ನನ್ನ ಚಾನೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ನೋಡ್ರಿ, ಇಲ್ಲೇ ಪೂರ್ತಿ ರೆಡಿ ಆದವು. ಈ ರೀತಿ ಆಗ್ತಾವೆ ಇವು. ಮೆಣಸು ಶುಂಠಿ ಕೊಬ್ಬರಿ ಕಡುಬು. ಈ ತುಪ್ಪ ಹಚ್ಕೊಂಡು ಊಟ ಮಾಡ್ಬೋದು. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.